ಅದ್ರ ಪೂರ್ತಿಯಾಗಿ ಆವತ್ತಿನ ದಿನಗಳಲ್ಲಿ ನಾವು ಕಾಲೇಜು ವಿದ್ಯಾರ್ಥಿಗಳಾಗಿದ್ದಾಗ ಒಂದಷ್ಟು ಹೋರಾಟಗಳು ಮಾಡಿದ್ರಿಂದ ನಮ್ಗೆ ಗೊತ್ತಿತ್ತು. ಕಾಶ್ಮೀರಕ್ಕೆ ಹೋಗ್ಬೇಕಾದ್ರೆ ವೀಸಾ ತಗೊಂಡು ಹೋಗ್ಬೇಕಾಗಿತ್ತು. ಜೊತೆಗೆ ಅಲ್ಲಿ ಎರಡು ಅದೇ ಒಂದು ಬಾವುಟ, ಇಲ್ಲೊಂದು ಬಾವುಟ, ಅಲ್ಲೊಂದು ಪ್ರಧಾನಿ, ಇಲ್ಲೊಂದು ಪ್ರಧಾನಿ, ಇದೆಲ್ಲ ಇದ್ದಾಗ ಭಾರತೀಯ ಜನತಾ ಪಕ್ಷ ಕಟ್ಟಬೇಕಾದಂಥ ಪರಿಸ್ಥಿತಿ ಬಂದಿತ್ತು ಆವತ್ತು. ಅವತ್ತು ಐವತ್ತೆರಡರಲ್ಲಿ ಭಾರತೀಯ ಜನಸಂಘ ಕಟ್ಟಿ ಏಕ್ ದೇಶ ಮೇ ದೋ ನಿಶಾನ್ ನಹಿ ಚಲೇಗಾ ನಹಿ ಚಲೇಗಾ ಅಂತ ಹೇಳ್ತಕ್ಕಂಥ ಮಾತು ತಗೊಂಡು ನಮ್ಮ ಆಗಿನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರು ನಾನು ವೀಸಾ ತಗೊಳ್ಳದೆ ಹೋಗ್ತೀನಿ ಅಂತ ಹೋದಾಗ ಅರೆಸ್ಟ್ ಮಾಡಿ ಅಲ್ಲಿ ಕೊಲೆ ಆಗ್ತಾರೆ. ಇದೆಲ್ಲ ನಾವು ಪಕ್ಷದ ಸಂಸ್ಥಾನ ಸ್ಥಾಪನಾ ದಿನಾಚರಣೆ ದಿವಸ ಮಾತಾಡೋಣ. ಆ ರೀತಿಯಲ್ಲಿ ಬೆಳೆದು ಬಂದಂಥ ಪಕ್ಷ ಇದು. ಅಂತಂದ್ರೆ ಧ್ಯೇಯಕ್ಕೋಸ್ಕರ, ಅಧಿಕಾರಕ್ಕೋಸ್ಕರನೇ ನಾವು ಪಕ್ಷ ಕಟ್ಟಿದ್ದಲ್ಲ, ಅಂದ್ರೆ ನಮ್ಮ ಒಂದು ಧ್ಯೇಯ ಸಿದ್ಧಾಂತವನ್ನು ಕಟ್ಕೊಂಡು ಬಂದಂಥ ಪಕ್ಷ ಇದು. ಅದರಿಂದ ನಾವೆಲ್ಲರೂ ಕೂಡ ಪಕ್ಷದ ಅಡಿಯಲ್ಲಿ ಕೆಲಸ ಮಾಡಬೇಕಾಗತ್ತೆ. ಈಗಾಗಲೇ ನಮ್ಮ ನಾಯಕರು ಎಲ್ಲರೂ ತಿಳಿಸಿರೋಂಗೆ ಎನ್ರೋಲ್ಗೆ ಟೈಮ್ ಆಗಿತ್ತು ಟೈಮ್ ಆಗಿತ್ತು ಮತ್ತೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಈಗ ನಾವೆಲ್ಲರೂ ಕೂಡ ಈಗಾಗಲೇ ಒಂದು ಲಕ್ಷ ಐವತ್ತು ಸಾವಿರ ಚಿಲ್ಲರೆ ಆಗಿದೆ ಎನ್ರೋಲ್. ಈಗ ಕೊಡ್ತಾ ಇರೋ ದಿನ ಬಂದಿಲ್ಲ ನಮ್ಗೆ ಎಷ್ಟು ಎಷ್ಟಿದೆ ಅಂತ ಹೀಗೆ ಕೊಡ್ತಾ ಕೊಡ್ತಾ ಇದ್ದಾರೆ ಈಗಾಗಲೇ. ಅದನ್ನು ನಾವು ಗಮನಿಸ್ಕೊಂಡು ನಮ್ಮ ಮನೆಯಲ್ಲಿರ್ತಕ್ಕಂಥವ್ರನ್ನ ಯಾರು ಬಿಟ್ಟಿದ್ದೀವಿ ಮೊದಲನೇದಾಗಿ, ಯಾಕಂದ್ರೆ ನಮ್ಮ ನೆಂಟರು, ನಮ್ಮ ಮನೆ, ನಮ್ಮ ನೆಂಟರು, ಈ ತರ ನಮಗೆ ಓಟ್ ಬರುತ್ತೆ ಅನ್ನತಕ್ಕಂಥ ಗ್ಯಾರಂಟಿ ಇರ್ತಕ್ಕಂಥದ್ದು ಮಾಡಿಸ್ಬೇಕು. ಯಾಕಂದ್ರೆ ದಾರಿಯಲ್ಲಿ ಮೊದಲಿಗೆ ಅಂತಂದ್ರೆ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಅಂತಂದ್ರೆ ಯಾರು ಮಾಡಿಸಿದ್ರು ಕೂಡ ವಿದ್ಯಾವಂತರು ವಿದ್ಯಾವಂತರು ಯೋಚನೆ ಮಾಡಿ ಓಟ್ ಹಾಕ್ತಾರೆ ಅಂತಕ್ಕಂಥ ಭಾವನೆ ಇತ್ತು. ಆದ್ರೆ ಈಗ ಆ ರೀತಿಯಲ್ಲಿ ಇಲ್ಲ. ಈಗ ನಮ್ಮ ಓಟ್ ಯಾವುದು ಅದನ್ನು ಮಾತ್ರ ಮಾಡಿಸೋಕೆ ಪ್ರಯತ್ನ ಪಡ್ಬೇಕು ನಾವು. ನಮ್ಗೆ ಗ್ಯಾರಂಟಿ ಯಾವ್ದು ಬರುತ್ತೆ ಅಂತದನ್ನೇ ಮಾಡಿಸ್ಬೇಕು. ಸುಮ್ಮನೆ ನಾವು ಎಲ್ಲಾನು ಮಾಡಿಸಿದ್ರೆ ಈಗಲೇ ಒಂದ್ ಲಕ್ಷ ಆಗಿದೆ, ಎರಡು ಲಕ್ಷದ ಮೇಲೆ ಆಗ್ತದೆ. ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಿಂತ ಜಾಸ್ತಿ ಆಗ್ತದೆ ಒಮ್ಮೆ ಎಮ್ ಎಲ್ ಸಿ ಗೆಲ್ಬೇಕಾದ್ರೆ. ಆದ್ರೆ ಒಂದು ಅಸೆಂಬ್ಲಿಯಲ್ಲಿ ಗೆಲ್ಬೇಕಾದ್ರೆ ಒಂದು ಕ್ಷೇತ್ರ ಮುಳಬಾಗಿಲು ಕ್ಷೇತ್ರ ಮಾತ್ರ ತಿರುಗಾಡ್ಬೇಕಾಗತ್ತೆ. ಆದ್ರೆ ಇದನ್ನು ಮೂವತ್ತಾರು ತಾಲೂಕು ತಿರುಗಾಡ್ಬೇಕಾಗತ್ತೆ, ಐದು ಜಿಲ್ಲೆ ಮೂವತ್ತಾರು ತಾಲೂಕು. ಅದರಿಂದ ಬಹಳ ಕಷ್ಟದ ಕೆಲಸ ಆಗ್ತದೆ. ಮೊದಲಿದ್ದಂಗೆ ನಾವು ಮಲ್ಲಿಕಾರ್ಜುನ ಅವರು ಡೆಪ್ಯೂಟಿ ಸ್ಪೀಕರ್ ಆಗಿದ್ರು. ಒಂದು ಹಳೆ ನೆನಪು ಜ್ಞಾಪಕ ಮಾಡ್ಕೋಬೇಕಾಗತ್ತೆ ನನಗೆ. ಎಸ್ ಎಲ್ ಸಿ ವ್ಯಾಲ್ಯೂಯೇಷನ್ ಆಗ್ತಾ ಇದ್ದಾಗ ಕೆ ಜಿ ಎಫ್ ಅಲ್ಲಿ, ಆ ಕೆ ಜಿ ಎಫ್ ಹೋಗ್ಬೇಕಾದಾಗ ನಾನು ಒಬ್ಬ ಯುವ ಮೋರ್ಚಾ ಕಾರ್ಯದರ್ಶಿ. ಆವತ್ತು ಬಂಕ್ ಮುನಿಯಪ್ಪ ಒಂದು ಕಾರ್ ಕೊಟ್ಟಿದ್ರು ನಮಗೆ. ನಮ್ಮ ರಘುನಾಥ್ ಅವರು ಜಿಲ್ಲಾಧ್ಯಕ್ಷ ಆಗಿದ್ರು. ರಗಣ್ಣವ್ರಿಗೆ ತಿರುಗಾಡಕ್ಕೆ ಅಂತ ಸಂಬಳ ಇಲ್ಲದ ಡ್ರೈವರ್ ನಾನು. ಆ ಕಾರ್ಗೆ ಪೆಟ್ರೋಲ್ ಅದ ಅಲ್ಲಲ್ಲ ಪೆಟ್ರೋಲ್ ಹಾಕಕ್ಕೆ ಕಾಸಿರ್ತಾ ಇರ್ಲಿಲ್ಲ.
ಕಿರೋಸಿನ್ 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 ಕಿರೋಸಿನ್.
ಕಿರೋಸಿನ್ ಅಂತ ಈ ಆಟೋಗೆ ಹಾಕ್ತಾರಲ್ವ, ಆ ಥರ ಮಿಕ್ಸ್ ಆಗ್ತಾ ಇತ್ತು.
ಆ ಮಿಕ್ಸ್ ಹಾಕೋದು ಕೂಡ ಪಾಪ ನಮ್ಮ ಪದಂಕಟ್ಟ ಇದು ಒಟ್ಟುಪಲ್ಲಿ ಈಗ ಟಿ ವಿ ಎಸ್ ಯಾರಿದ್ದಾರೆ ಅವ್ರು ನಮ್ಮ ಪಕ್ಷದಲ್ಲಿ ಇದ್ದಂಥವ್ರು, ಅವ್ರು ಕಿರೋಸಿನ್ ಡೀಲರ್ ಇತ್ತು. ಅವ್ರು ಪಾಪ ಐವತ್ತು ಲೀಟರ್ ಅರವತ್ತು ಲೀಟರ್ ತಿಂಗಳಿಗೆ ಒಂದು ಐವತ್ತು ಲೀಟರ್ ಕೊಡ್ತಾ ಇದ್ರು ಫ್ರೀಯಾಗಿ. ಇನ್ನು ಮಿಕ್ಕಿದ್ ನಾವು ಒಂದು ಅರ್ಧ ಲೀಟರ್ ಐದು ಲೀಟರ್ ಪೆಟ್ರೋಲ್ ಹಾಕಿ ಕಾರಲ್ಲಿ ಪಾಪ, ಯಾಕಂದ್ರೆ ಗೌರ್ಮೆಂಟ್ ಕಾರಲ್ಲಿ ಬಂದು ನಮ್ಮ ಇದ್ರಲ್ಲಿ ನಿಲ್ಲಿಸ್ಬಿಟ್ರು, ಎಲ್ಲಿ I B ಅಲ್ಲಿ. ಯಾಕಂದ್ರೆ ಚುನಾವಣೆಗೆ ಹೋಗ್ತಾ ಇದೀವಿ ಈ ಪರ್ಸನಲ್ ಕೆಲಸಕ್ಕೆ, ಇದಕ್ಕೆ ನಾನು ಸರ್ಕಾರಿ ಕಾರ್ ಉಪಯೋಗಿಸಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿದ್ರು. ನಾನು ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಡ್ರೈವರು, ಆ ಪೆಟ್ರೋಲ್ ಕಾರಲ್ಲಿ ನಾನು ಇವರು ನಮ್ಮ ಯುವ ಮೋರ್ಚಾ ಸುರೇಶ್ ಕುಮಾರ್ ಇವರೆಲ್ಲ ಕೂತ್ಕೊಂಡು ಹೋದ್ವಿ. ಆ ರೀತಿಯಲ್ಲಿ ಕೆಲಸ ಮಾಡಿ ಇದೆಲ್ಲ ಮಾಡಿರ್ತಕ್ಕಂಥ ಇದು ಪಕ್ಷ ಕಟ್ಕೊಂಡು ಬಂದಿರತಕ್ಕಂಥ ಪಕ್ಷ ಇದು. ಅದರಿಂದ ನಾವೆಲ್ಲರೂ ಕೂಡ ಇಲ್ಲಿರ್ತಕ್ಕಂಥವ್ರು ಎಲ್ಲ ಕೂಡ ಶಕ್ತಿ ಮೀರಿ ದುಡಿದು ಕೆಲಸ ಮಾಡಿದ್ವಿ, ಪಕ್ಷ ಕಟ್ಟಿದ್ವಿ. ಇವತ್ತು ಮುಳಬಾಗಿಲು ತಾಲೂಕಲ್ಲಿ ವಿಶೇಷವಾಗಿ ನಮ್ಮ ಅಸೆಂಬ್ಲಿ ಚುನಾವಣೆ ನಮ್ಗೆ ರಿಸರ್ವ್ ಬಂದ ಮೇಲೆ ಯಾವ ರೀತಿಯಲ್ಲ ಆಯ್ತು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಯಾಕಂತಂದ್ರೆ ಒಬ್ಬೊಬ್ರು ಒಂದೊಂದ್ಸತಿ ಒಂದೊಂದು ಕ್ಯಾಂಡಿಡೇಟ್ ಹಾಕಿ ನಮ್ಮನ್ನ ಮೂವತ್ಮೂರು ಸಾವಿರ ಇದ್ದದನ್ನ ಇಲ್ಲಿ ತಂದಿಟ್ಟಿದ್ದಾರೆ. ಆದ್ರೆ ಇವತ್ತು ನಮಗೊಂದು ಚುನಾವಣೆ ನೆಕ್ಸ್ಟ್ ಅಸೆಂಬ್ಲಿ ಎಲೆಕ್ಷನ್ ನಾವು ಏನಾದ್ರು ಫೇಸ್ ಮಾಡ್ಬೇಕಾದ್ರೆ ಬಿ ಎಲ್ ಎ ಒನ್ಗೆ ಬಹಳ ಕೆಲಸ ಇದೆ. ನಾನೆಲ್ಲ ಇರ್ತೀನಿ, ನಾನು ಕಟ್ತೀನಿ, ಪಕ್ಷ ಕಟ್ತೀನಿ ಅಂದ್ರೆ ಆಗಲ್ಲ, ಅಧ್ಯಕ್ಷರು ಕಟ್ತೀನಿ ಅಂದ್ರೆ ಆಗಲ್ಲ. ಪ್ರವಾಸನೇ ಸಂಘಟನೆ. ಪ್ರವಾಸ ಮಾಡಿದ್ರೆ ಯಾರು ಬರೋದಿಲ್ಲ. ಇವತ್ತು ಮನೆಗೆ ಹೋಗಿ ನಾಲ್ಕು ಸತಿ ಕರೆದ್ರು ಬರೋದು ಕಷ್ಟ ಅಂತದ್ ನಾನು ಫೋನಲ್ಲಿ ಮೆಸೇಜ್ ಹಾಕ್ಬಿಡ್ತೀನಿ, ನಾನು ವಾಟ್ಸಪ್ಪಲ್ಲಿ ಹಾಕ್ತೀನಿ, ನಾನು ಪಕ್ಷ ಕಟ್ಬಿಡ್ತೀನಿ ಅಂತಂದ್ರೆ ಯಾರು ಕಟ್ಟಕ್ಕಾಗಲ್ಲ. ನನ್ನನ್ನು ಸೇರ್ಕೊಂಡು ನಾನು ಹೇಳ್ತೇನೆ, ನಮಗೆಲ್ಲ ವಯಸ್ಸಾಗಿದೆ, ಈಗ ನೀವು ಕರೆದಾಗ ಯಾವಾಗ ಬರ್ತೀವಿ ಒಂದು ನಾಲ್ಕು ಮಾತು ಹೇಳ್ಬಿಟ್ಟು ಹೋಗ್ತೀವಿ ಅಷ್ಟೇ. ಇನ್ನು ನಮ್ಗೇನು ಜವಾಬ್ದಾರಿ ನಾವು ಮಾಡೋಕ್ಕಾಗಿಲ್ಲ, ಮಾಡೋ ಶಕ್ತಿನೂ ಹೋಗಿದೆ. ಒಬ್ಬ ಕಾರ್ಯಕರ್ತನಾಗಿ ನಾವು ನಮ್ಮ ನಿಮ್ ಜೊತೆ ಸೇರಕ್ಕೆ ನಾವು ಸಿದ್ಧ ಇರ್ತೀವಿ. ಆದ್ರೆ ಪಕ್ಷ ಕಟ್ಟಬೇಕಾದ್ರೆ ಈ ರೀತಿಯಲ್ಲೆಲ್ಲ ನಾವು ಬರೀ ವಾಟ್ಸಪ್ಪು ಫೇಸ್ಬುಕ್ಕು ಅಂತಂದ್ರೆ ನಾವು ಯಾರಿಗೋ ಒಂದು ಸಭೆ ಮಾಡ್ಬೇಕಾದ್ರೆ ನಾಲ್ಕು ಮಾಡ್ಬೋದು, ವಾಟ್ಸಪ್ ಹಾಕ್ಬೋದು, ಫೋಟೋ ತೋರಿಸ್ಬೋದು. ಬಿ ಎಲ್ ಎ ಟೂ ಮಾಡ್ಬೇಕಾದ್ರೆ ಎಷ್ಟು ಬೂತ್ಗಳಲ್ಲಿ ನಾವು ಇದೀವಿ, ಎಷ್ಟು ಪಂಚಾಯತ್ ಯಾವ್ದಾದ್ರು ಸಭೆಯಲ್ಲಿ ನಾವು ಕೇಳಿದ್ವಾ, ಯಾವ ಪಂಚಾಯತಿಂದ ಅಲ್ಲ, ಯಾವುದೇ ಮೀಟಿಂಗ್ ಆಗ್ಲಿ ಫಸ್ಟ್ ನಾವು ನಮ್ಮ ತಾಲೂಕು ಪದಾಧಿಕಾರಿಗಳು ಯಾರಿಗಾರು ಪೂರ್ತಿ ಬಂದಿದ್ದಾರಾ ಅಂದ್ರೆ ಅದಿಲ್ಲ. ಯಾರೋ ಬಂದ್ರು ಕೂತ್ಕೊಂಡು ಮೀಟಿಂಗ್ ಮಾಡಿದ್ವಿ, ಹೋದ್ವಿ. ನಾನು ಬಂದೆ, ಕೂತ್ಕೊಂಡೆ, ಹೋದೆ, ನಾಲ್ಕು ಮಾತು ಹೇಳಿದೆ, ಹೋದೆ. ಇದು ಪಕ್ಷದ ಸಂಘಟನೆಗೆ ಪೂರಕ ಅಲ್ಲ. ನಾವು ಯಾರು ನಾವು ಬರೋದಕ್ಕೂ ಪಕ್ಷಕ್ಕೆ ಎಲ್ಲರೂ ಬರಬೇಕು. ಆದ್ರೆ ಯಾರು ಜವಾಬ್ದಾರಿ ತಗೊಂಡಿದ್ವಿ, ನಾವು ಜವಾಬ್ದಾರಿ ತಗೊಂಡಿದ್ವಿ ಇದ್ದೀವಾ, ನಮ್ಮ ಜವಾಬ್ದಾರಿ ಯಾಕೆ? ಇದನ್ನು ಮನ್ಗಂಡ್ಕೊಂಡು ಎಲ್ಲ ಪಕ್ಷ ಕಟ್ಕೊಂಡು ಹೋಗ್ಬೇಕು. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.